ನೀವು ಸರ್ರಿ ಈ ಕಡೆ.
ನಾವು ಸೈಡ್ ನಿಂತ್ವಲ್ಲ, ಮತ್ತೆ ನಮಗೆ ಸಿಕ್ಕೈತದ, ನಾವು ತೋರ್ಸ್ಬೇಕಲ್ಲ ಅವ್ರಿಗೆ.
ಬರ್ತಾ ಇದೆಯಲ್ಲ, ಓಕೆ.
ಎದ್ರದಾಗ ಗೊತ್ತಿಲ್ಲ ಸರ,
ಅಲ್ಲೇ ಇತ್ತು.
ಹೇಳೇ ತಗೊಂಡೋಗೈತೆ. ಇದು ಹೆಂಗೈತೆ ಹಂಗೈತ್ರಿ.
ನಾವು ತಗೊಂಡಿದ್ವಿ ಅದನ್ನ, ಮತ್ತೆ ಒಳ್ಳೆ ಅಲ್ಲೇ ಇಟ್ಟಿವಿ ಬೇಸ್ಮೆಂಟ್ಗೆ.
ನಾವು ಇದನ್ನ ನೋಡ್ಕೊತಿಲ್ಲ.
ಬಂಗಾರ ಜಗ್ ಸಿಕ್ಕೈತಲ್ಲ ಮುರಾಗ ಮಳೆ ಆಗ್ತದೆ.
ಹ್ಞೂ ರೀ ಸರ್. ಇಲ್ಲ ಸರ್, ಫೋಟೋ ಇಲ್ಲ. ಹ್ಞೂ ಕೈ ಹತ್ರ ಬಂದು ವಿಸಿಟ್ ಮಾಡ್ತಾರೆ, ನೋಡ್ಯಾರ ಮಾಡ್ತಾರೆ.
ಏ
ಹಿತ್ತಾಳೆ ಹಿತ್ತಾಳೆ ಅದ. ಅಲ್ಲ ಅಲ್ಲ, ಹಿತ್ತಾಳೆ ಅದ.
ನಡಿಪ್ಪ, ನಡಿ ನಡಿ. ಆಯ್ತು, ಅಲ್ಲೇ ಇರ್ಲೇನ್ರಿ ಅದೇ?
ಅಲ್ಲೇ ನಷ್ಟ ಆಯ್ತಾ?
ಅಲ್ಲೇ ಇರ್ಲಿ. ಅಲ್ಲೇ ತಗೊಂಡು ಹೋಗಿದ್ದು ಮತ್ತೆ ಅಲ್ಲ.
ಹಾಂ, ಬಂದೆ ಸರ್, ಬಂದೆ ಬಂದೆ.
ಪೊಲೀಸ್ ವರಿಷ್ಠಾಧಿಕಾರಿಗಳು ಶ್ರೀ ರೋಹನ್ ಜಗದೀಶ್ ಸರ್ ಅವರು ಹಾಗೂ ಅಪರ ಜಿಲ್ಲಾಧಿಕಾರಿಗಳಂತ ಶ್ರೀ ದುರ್ಗೇಶ್ ಸರ್ ಅವರು, ಅದೇ ರೀತಿ ಸಹಾಯಕ ಆಯುಕ್ತರಾದಂತ ಗಂಗಪ್ಪ ಸರ್ ಅವರು, ಅದೇ ರೀತಿ ಕಾರ್ಯಕ್ಕೆ ಶ್ಲಾಘನೆ ಮಾಡ್ಬೇಕಂತ ಹೇಳಿ ಮಾನ್ಯರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೊದಲಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರ ತಾಯಿಯಾದಂತ ಕಸ್ತೂರಮ್ಮ ಅವರಿಗೂ ಕೂಡ ಗ್ರಾಮ ಪಂಚಾಯತಿ ಸದಸ್ಯರವರು ಶಾಲು ಹಾಕಿ ಸನ್ಮಾನ ಮಾಡ್ಬೇಕಂತ ಹೇಳಿ ಅವರು ವಿನಂತಿಸ್ಕೊಳ್ತಾರೆ. ಮತ್ತು ಈ ವಿಷಯವನ್ನ ಸರ್ಕಾರದ ಗಮನಕ್ಕೆ ತಂದಂತ ರಜಿಯಾ ಬೇಗಂ ಗ್ರಾಮ ಪಂಚಾಯತ್ ಸದಸ್ಯರವರಿಗೂ ಕೂಡ ಜಿಲ್ಲಾಡಳಿತದ ವತಿಯಿಂದ.